ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತ ಮೊಸರ ಅವಲಕ್ಕಿ ಮಾಡೀವ್ರಿ. ಈ ಬಿಸಿಲು ದಿವ್ಸಿಗಂತೂ ಇನ್ನ ಮನುಷ್ಯ ಒಟ್ಟ ತಂಪು ತಂಪು ತಿನ್ಬೇಕು ಅನಸ್ತತ್ರಿ. ಮತ್ತು ಇದು ಶರೀರಕ್ಕೂ ಈ ಬಿಸಿಲು ದಿವ್ಸಿಗೆ ಭಾಳ ಒಳ್ಳೇದ್ರಿ. ಮತ್ತು ಹೊರಗಡೆ ತಿನ್ನೋಕ್ಕಿಂತಲೂ ಮನ್ಯಾಗ ಮಾಡ್ಕೊಂಡು ತಿನ್ನೋದು ಭಾರಿ ಬೆಸ್ಟ್ ರೀ. ನೋಡ್ರಿ, ಇಲ್ಲಿ ಒಂದು ಕಪ್ ಅವಲಕ್ಕಿ ತಗೊಂಡಿವ್ರಿ ನಾವು. ದಪ್ಪ ಅವಲಕ್ಕಿ ರೀ ಇವು. ತೋಶ್ ಮಾಡ್ತೀವ್ರಲ್ಲೇ ಅವ್ರಿ ಇವು. ಫಸ್ಟ್ ಒಂದು ಸ್ವಲ್ಪ ಹಿಂಗ ನೀರು ಹಾಕಿ ತೊಳ್ಕೊಬೇಕ್ರಿ ಅವತ್ರನ್ನ. ನೋಡ್ರಿ, ಇಲ್ಲಿ ತೊಳಿ ತೋರ್ಸಾತದೀವಿ ನೋಡ್ರಿ. ಈ ರೀತಿ ಸ್ವಚ್ಛ ಹಿಂಗೆ ತೊಳೆದ ಬಸದ ತಕ್ಕೋಬೇಕ್ರಿ. ಇಲ್ಲಿ ನೋಡ್ರಿ, ಮೊಸರು ಐತ್ರಿ, ಇದು ಗಟ್ಟಿ ಮೊಸರ. ನೋಡ್ರಿ, ಈಗ ಒಂದು ಕಪ್ ಮ್ಯಾಲ ಐತ್ರಿ ಅದು ಮೊಸರ. ಮಾಪೇನು ಮಾಡಿಲ್ರಿ, ಅದು ಮಸ ತೊಗೊಂಡದ್ವು. ಈಗ ನೋಡ್ರಿ, ಒಂದು ಅರ್ಧ ಕಪ್ಪಿನಷ್ಟ ನೀರು ಹಾಕಿದೀವಿ ರೀ. ಎರಡು ಸೇರಿ 2 ಕಪ್ ಆತ್ರಿ ಅದು. ನೋಡ್ರಿ, ಒಂದು ಸ್ವಲ್ಪ ಈ ರೀತಿ ಕಡ್ಗೊಲ್ಲಿ ಕಡಿಬೇಕ್ರಿ ಅದನ್ನ. ಒಂದು ಸ್ವಲ್ಪ ಗಟ್ಟಿ ಇಟ್ಕೋಬೇಕ್ರಿ ಮೊಸರ ಅವಲಕ್ಕಿಗೆ, ಅಂದ್ರೆ ಚಲೋ ಆಕತ್ರಿ. ಭಾಳ ಅಳಕಾದ್ರೆ ನೀರು ನೀರು ಅವಲಕ್ಕಿ ಒತ್ತಾಟಿ ಅದ ಮಜ್ಜಿಗೆ ಒತ್ತಾಟಿ ಅಂದಂಗೆ ಆಕತ್ರಿ. ನೋಡ್ರಿ, ಈಗ ಇಲ್ಲಿ ತೋರ್ಸಾಕತ್ತೀವಿ, ಈ ರೀತಿ ಗಟ್ಟಿ ಇರ್ಬೇಕ್ರಿ. ಇಷ್ಟು ಗಟ್ಟಿ ಇದ್ರ ಮೊಸರ ಅವಲಕ್ಕಿ ಮಸ್ತ್ ಆಕತ್ರಿ. ಇಲ್ಲಿ ನೋಡ್ರಿ, ಒಂದು ಪಾತ್ರೆ ತಗೊಂಡ ತೋಸಿಟ್ಟಂತ ಅವಲಕ್ಕಿ ಸೇರ್ಸಾಕತ್ತೀವಿ ನೋಡ್ರಿ. ಈಗ ನೋಡ್ರಿ, ಈ ರೀತಿ ಏನು ಒಂದು ಕಪ್ ಅವಲಕ್ಕಿ ತೋರಿಸಿದ್ದೀವ್ರಲ್ಲ, ಎಲ್ಲ ತೋರಿಸಿ ತಕ್ಕೊಂಡಿವಿ ನೋಡ್ರಿ. ನೋಡ್ರಿ, ಈಗ ಕಡ್ದಂತ ಮಜ್ಜಿಗೆ ಅದಕ್ಕೆ ಸೇರಿಸ್ತೀವಿ ನೋಡ್ರಿ. ಈಗ ಅವಲಕ್ಕಿಗೆ ಮೊಸರ ಅವಲಕ್ಕಿ ಮೂರ್ನಾಲ್ಕು ನಮೂನಿ ಮಾಡ್ತಾರ್ರಿ. ಈಗಾಗಲೇ ನಾವು ಒಂಥರ ಮಾಡಿ ಹಾಕಿವ್ರಿ ಅಮ್ಮನ ಅಡಿಗೆ ಚಾಲನ್ಕ. ಈಗ ಇದೊಂಥರ ಹಂಗ ಮಾಡಾಕ್ತಿವ್ರು. ಒಂದು ಸ್ವಲ್ಪ ಸಾಸ್ಮಿ ಜೀರಿಗೆ ಒಗ್ಗರಣೆ ಕೊಟ್ಟು ಸುರುತಾರ್ರಿ, ಅದು ಒಂಥರ ಟೇಸ್ಟ್ ಆಕತಿ. ನಾವು ಈಗಾಗಲೇ ಮಾಡಿ ತೋರ್ಸಿವ್ರಿ. ಈಗ ಈ ರೀತಿ ಮಾಡಾಕತ್ತೀವ್ರಿ. ನೋಡ್ರಿ, ಇಲ್ಲೇ ಎರಡು ಮೆಣಸಿನ್ಕಾಯಿ ಒಟ್ಟ ಎರಡು ಅಂದ್ರೆ ಎರಡು ಕಟ್ ಮಾಡೀವ್ರಿ ಸಣ್ಣಂಗೆ, ಬಾ ಕಡ್ಕದವ್ರಿ ಅವು. ಇಲ್ಲಿ ನೋಡ್ರಿ, ಕರಿಬೇವಿನ ಎಲೆ ಸೇರ್ಸಾಕತ್ತೀವಿ ನೋಡ್ರಿ, ಸಣ್ಣಂಗೆ ಕಟ್ ಮಾಡಿ. ಕರಿಬೇವು ಆದ ನಂತರ ಇದೊಂದು ಸ್ವಲ್ಪ ಕೊತ್ತಂಬರಿ ಹಾಕಾಕತ್ತೀವ್ರಿ, ಅದು ಕಟ್ ಮಾಡಿ ಇಟ್ಟಿದ್ವಿ ಸಣ್ಣಂಗೆ. ಕೊತ್ತಂಬರಿ ಆದ ನಂತರ ಇಲ್ಲಿ ಒಂದು ಅರ್ಧ ಅಷ್ಟ ಉಳ್ಳಾಗಡ್ಡಿ ಕಟ್ ಮಾಡಿ ಸೇರ್ಸೀವ್ರಿ ಅದಕ್ಕೆ. ಉಳ್ಳಾಗಡ್ಡಿ ಆದ ನಂತರ ಇಲ್ಲಿ ನೋಡ್ರಿ, ಈಗ ರುಚಿಗೆ ತಕ್ಕಷ್ಟ ಉಪ್ಪು ಹಾಕಾಕತ್ತೀವ್ರಿ. ನೋಡ್ರಿ, ಉಪ್ಪು ಆದಿಂದ ಒಂದು ಸ್ವಲ್ಪ ಸಕ್ಕರೆ ಹಾಕಾಕತ್ತೀವಿ ನೋಡ್ರಿ. ಸ್ವಲ್ಪ ಹಾಕ್ಬೇಕ್ರಿ, ಭಾಳ ಸ್ವೀಟ್ ಮಾಡಬಾರ್ದು, ಚಲೋ ಅನ್ಸೋದಿಲ್ಲ ಅದು.
ನೋಡ್ರಿ, ಅದನ್ನು ಹಾಕಿದ್ದಿಂದ ಈ ರೀತಿ ತಿರುವಾಡ್ಬೇಕ್ರಿ. ಇಷ್ಟು ಇದು ಅಳಕ ಇದ್ರನ ಚಲೋ ಆಕತ್ರಿ ಇದು ಮೊಸರು ಅವಲಕ್ಕಿ. ಯಾಕಂದ್ರೆ ಜಲ್ದಿನ ಗಟ್ಟಿಯಾಗಿ ಬಿಡ್ತೈತ್ರಿ. ನೋಡ್ರಿ, ಇಷ್ಟು ಆದಿಂದ ಈಗ ನೋಡ್ರಿ, ನೀವು ಪ್ಲೇಟಿಗೆ ಹಾಕಾಕತ್ತೀವಿ ಈಗ. ನೋಡ್ರಿ, ಮಾಡಿದಂಥ ಮೊಸರು ಅವಲಕ್ಕಿ ಅಷ್ಟು ಸೇರ್ಸಾಕತ್ತೀವ್ರಿ. ಅದ್ರೊಳಗೆ ಎರಡು ಬರ್ಪಿನೂ ಕಣ್ಣಿ ಉಗ್ದೀವ್ರಿ ನಾವು ಕೋಲ್ಡ. ನೀವು ಇದ್ರ ಹಾಕ್ರಿ, ಇರಲಿಲ್ಲ ಅಂದ್ರೆ ಬಿಡ್ರಿ, ಹಾಕಬೇಕತ್ತೇನಿಲ್ಲ. ನೋಡ್ರಿ, ಇಲ್ಲಿ ಹಿಂಡಿ ಇಟ್ಟಿವ್ರಿ, ಇಲ್ಲಿ ಸೈಡ ಉಳ್ಳಾಗಡ್ಡಿ ಇಟ್ಟಿವ್ರಿ. ಬೇಕಾದ್ರೆ ಹಾಕೊಂಡು ತಿನ್ಬೋದ್ರಿ. ಒಂದು ಎರಡು ಮೆಣಸಿನ್ಕಾಯಿ ಹೋಳಿಟ್ಟಿವಿ ನೋಡ್ರಿ ಈಗ. ನೋಡ್ರಿ, ನಾವು ಮಾಡುವಂಥ ವಿಡಿಯೋ ನಿಮಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.